ಆದ್ರೂ ದುಡ್ಡು ತಗೊಂಡ್ ದುಡ್ಡು ಕೊಟ್ಟು ಜನ ಕರ್ಕ ಬಂದ್ರೆ 1 ಗಂಟೆಗೆ 500 ರೂಪಾಯಿ, 2 ಗಂಟೆಗೆ 1000 ರೂಪಾಯಿ, ಓಟ ಫೋಟೋ ಯಾರು ಉಳಿಯೋದಿಲ್ಲ. ನೋಡಿ, ಇವತ್ತು ಬಹುಶಃ ಈಗ ನಿಮ್ಗೆ ಹಾಲು ಕರಿಯೋ ಸಮಯ. ಹಳ್ಳಿಗಳಲ್ಲಿ ತಲೆ ಮೇಲೆ ತಲೆ ಬಿದ್ರು ಹಾಲು ಕರಿಬೇಕಾರೆ, ಹಾಲು ಹಾಕಕ್ ಹೋಗ್ಬೇಕಾರೆ ಯಾರು ಕೂಡ ಇರ್ಲಿಕ್ಕಿಲ್ಲ. ನಾವು ನೋಡಿದೀವಿ ಇದೆಲ್ಲ. ನಮ್ಮ ಮಂಡ್ಯದಲ್ಲಿ, ನಮ್ಮ ಚನ್ನಪಟ್ಟಣದಲ್ಲಿ ಇಲ್ಲೆಲ್ಲ ಅತಿ ಹೆಚ್ಚು ಹಾಲು ಉತ್ಪಾದಕರಿದ್ದೀರಿ. ಕೋಆರ್ಡಿನೇಷನ್ ಕಮಿಟಿಯ ಅಧ್ಯಕ್ಷರು ಸನ್ಮಾನ್ಯ ಸಿದ್ದರಾಮಣ್ಣ ಅವರೇ, ನೀವೇ ಕೋಆರ್ಡಿನೇಷನ್ ಕಮಿಟಿಯ ಅಧ್ಯಕ್ಷರು. ಏನಣ್ಣ ಮಾಡಿದ್ರಿ? 2019 ಬಂತಪ್ಪ ಲೋಕಸಭಾ ಚುನಾವಣೆ, ಬಂತಪ್ಪ ಮಂಡ್ಯ ಲೋಕಸಭಾ ಚುನಾವಣೆ. ಏನ್ ಮಾಡಿದ್ರಣ್ಣ ಸರ್ಕಾರ ಬೀಳಿಸ್ಲಿಕ್ಕೆ? ನಿಮ್ಮ ಜೊತೆ ಗುರುತಿಸ್ಕೊಂಡಂತ ನಾಯಕರುಗಳನ್ನ ತಲೆಕೆಡಿಸಿ ಮತ್ತೊಂದು ಪಕ್ಷಕ್ಕೆ ಹೋಗಿ ಮತ್ತೊಂದು ಚುನಾವಣೆಯನ್ನು ಎದುರಿಸ್ತಕ್ಕಂಥದ್ದಕ್ಕೆ ಕಾರಣಕರ್ತರಾದಂಥವ್ರು ಯಾರಣ್ಣ ಸಿದ್ದರಾಮಣ್ಣ? ಅಷ್ಟೆಲ್ಲ ದೇವೇಗೌಡರು ಸಾಹೇಬರು ನಮಗೂ ತಕ್ಕ ಮಟ್ಟಕ್ಕೆ ಹೇಳ್ತಾ ಇರ್ತಾರೆ. ದೇವೇಗೌಡರು ಸಾಹೇಬರು ಇತಿಹಾಸ ನಾವು ಸಣ್ಣ ಪುಟ್ಟ ಓದ್ ತಿಳ್ಕೊಳ್ತಾ ಇರ್ತೇವೆ. ನಿಮ್ಮನ್ನ ದೇವೇಗೌಡರು ಸಾಹೇಬರು ಹಣಕಾಸು ಸಚಿವರಾಗಿ ಮಾಡಿ ಬಡ್ಜೆಟ್ ನ ನಿಮ್ ಕಡೆಯಿಂದ ಮಂಡನೆ ಮಾಡಿಸ್ತಾರಲ್ಲ ಸಿದ್ದರಾಮಣ್ಣ ಅವರೇ, ಅವತ್ತು ನಿಮ್ಮ ಅನುಭವದ ಮೇಲೆ ಸಾಕಷ್ಟು ಜನ ಅನುಭವಿ ಶಾಸಕರು, ಅನುಭವಿ ಮುಖಂಡರುಗಳು ಪಕ್ಷದಲ್ಲಿದ್ರು ಕೂಡ ಅವ್ರನ್ನೆಲ್ಲರನ್ನೂ ದೇವೇಗೌಡರು ಸಾಹೇಬರು ಮನವೊಲಿಸಿ ತಲೆ ಕೆಡಿಸ್ಕೊಬೇಡಿ, ನಮ್ಮ ಹುಡುಗ ಸಿದ್ದರಾಮಣ್ಣ ಬೆಳಿಬೇಕು ಕಣ್ರಯ್ಯ, ಅವ್ರ ಕೈಲೇ ನಾನು ಬಡ್ಜೆಟ್ ಅನ್ನ ಮಂಡನೆ ಮಾಡಿಸ್ತೀನಿ ಅಂತಕ್ಕಂಥ ಹೃದಯ ವೈಶಾಲ್ಯತೆಯನ್ನ ತೋರಿಸ್ತಕ್ಕಂಥ ದೇವೇಗೌಡರ ಪಾರ್ಟಿ ಬಗ್ಗೆ ಇವತ್ತು ಚರ್ಚೆ ಮಾಡ್ತಿರಲ್ಲ ಸಿದ್ದರಾಮಣ್ಣ ಅವರೇ. ಸಿದ್ದರಾಮಣ್ಣ ಅವರೇ, ಇದು ನಿಮ್ಮ ಮಾತೃ ಪಕ್ಷ ಆಗಿತ್ತು. ನಿಮ್ ಪಕ್ಷಕ್ಕೆ ಮೋಸ ಮಾಡಿ ಹೋಗಿರ್ತಕ್ಕಂಥದ್ದು ಹೆತ್ತ ತಾಯಿಗೆ ಮೋಸ ಮಾಡಿರ್ತಕ್ಕಂಥದ್ದು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಬಹಳ ಅಣಗಿಸ್ತೀರಿ ಪಾಪ ನಮ್ಮನ್ನ. ಓಹೋ, ಜನತಾದಳ ಪಕ್ಷ ಎಲ್ಲಿದೆ? ಜನತಾದಳ ಪಕ್ಷ, ಜನತಾದಳ ಪಕ್ಷ ಈ ರಾಜ್ಯದಲ್ಲಿ ಇದೆಯಾ? ಮುಂದಿರ್ತದ? ಮುಂದಿರೋದಿಲ್ಲ. ಎಲ್ಲಿದೆ ಭವಿಷ್ಯ ಈ ಜನತಾದಳ ಪಕ್ಷಕ್ಕೆ ಅಂತ ಹೇಳ್ತೀವಿ. ಸಿದ್ದರಾಮಣ್ಣ, ಜನತಾದಳ ಪಕ್ಷದ ಕಾರ್ಯಕರ್ತರವರಲ್ಲ, ಎರಡೂ ರಾಷ್ಟ್ರೀಯ ಪಕ್ಷದಲ್ಲಿ ನನಗೂ ಕೆಲವೊಂದಷ್ಟು ಜನ ಸ್ನೇಹಿತರವರೇ ರಾಷ್ಟ್ರೀಯ ಪಕ್ಷದಲ್ಲಿ. ನಾನು ಹೇಳ್ತಾ ಇರೋದಲ್ಲ, ಅವ್ರು ನನಗೆ ಹೇಳ್ತಾರೆ ಕೂತ್ ಮಾತಾಡಿದಾಗ, ಸಾರ್ ಜನತಾದಳ ಪಕ್ಷದ ಕಾರ್ಯಕರ್ತರು ಬಹುಶಃ ಯಾವ ರಾಷ್ಟ್ರೀಯ ಪಕ್ಷದಲ್ಲೂ ದುರ್ಭಿನ್ನ ಕುಡ್ಕಿದ್ರು ಸಿಕ್ಲಿಕ್ಕಿಲ್ಲ ಅಂತ ಚಿನ್ನದಂತ ಕಾರ್ಯಕರ್ತರುಗಳನ್ನ ಹೊಂದಿರತಕ್ಕಂಥ ಪಕ್ಷ ಯಾವ್ದಾದ್ರೂ ಕರ್ನಾಟಕ ರಾಜ್ಯದಲ್ಲಿದ್ರೆ ಅದು ಜನತಾದಳ ಪಕ್ಷ. ದಯಮಾಡಿ ಅಷ್ಟು ಸುಲಭವಾಗಿ ಜನತಾದಳ ಪಕ್ಷದ ಕಾರ್ಯಕರ್ತರನ್ನ ತೆಗೆದಾಕ್ಬೇಡಿ. ನಾವು ಬಂದಿರತಕ್ಕಂಥದ್ದೇ ಹೋರಾಟದ ಹಿನ್ನೆಲೆಯಲ್ಲಿ, ಈ ಪಕ್ಷ ಕಟ್ಟಿರ್ತಕ್ಕಂಥದ್ದೇ ಹೋರಾಟದ ಹಿನ್ನೆಲೆಯಲ್ಲಿ ಇದನ್ನ ರಕ್ತಗತವಾಗಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಪ್ರತಿಯೊಬ್ಬ ಪಕ್ಷದ ಕಾರ್ಯಕರ್ತರ ರಕ್ತದ ಕಣಕಣದಲ್ಲಿ ರೂಢಿಸಿದ್ದಾರೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ.